ನಂದಗೋಕುಲ ಸೀರಿಯಲ್ನ ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲಾಗುತ್ತೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ನಂದಗೋಕುಲ ಸೀರಿಯಲ್ ಅಂದರೆ ತುಂಬಾ ಇಷ್ಟನೋ ಅವರು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ನಿಮ್ಮ ನೆಚ್ಚಿನ ಕ್ಯಾರೆಕ್ಟರ್ ಯಾವುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹಾಗಾದರೆ ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಈಗ ನೋಡ್ಕೊಂಬರೋಣ. ಇನ್ನು ಮನೆಗೆ ಬಂದ ತಕ್ಷಣ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿರ್ತಾರೆ. ಆಗ ಅವರೆಲ್ಲರೂ ಕೂಡ ಸರಿ ಆಯಿತು, ನನಗೇನೋ ಈ ಮದುವೆ ಒಪ್ಕೊಳ್ಳೋ ಥರ ಕಾಣಿಸುತ್ತಮ್ಮ ಅಂತ ಹೇಳಿ ನಂದ ಕೂಡ ಹೇಳಿ ಒಳಗಡೆ ಹೋಗ್ತಾನೆ. ಇನ್ನು ಈ ಕಡೆ ನೋಡಿದ್ರೆ ಮಾಧವ ಒಬ್ಬನೇ ಟೆರೆಸ್ ಮೇಲೆ ಬಂದು ಯೋಚನೆ ಮಾಡ್ತಾ ಇರ್ತಾನೆ. ಅವರು ಎಷ್ಟೊಂದು ಚೆನ್ನಾಗಿದ್ರಲ್ವ, ಅವರು ನನ್ನನ್ನು ಮದುವೆ ಆದರೆ ಎಷ್ಟೊಂದು ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವನ ತಂಗಿ ಮತ್ತು ತಮ್ಮಂದರು ಎಲ್ಲರೂ ಕೂಡ ಬರ್ತಾರೆ. ಏನು ನಾ ಆಲ್ರೆಡಿ ಲವ್ ಟ್ರ್ಯಾಕ್ಗೆ ಹೋಗ್ಬಿಟ್ಟಿದೀಯಾ, ಏನು ಸಮಾಚಾರ? ಹೌದು, ನಾವೆಲ್ಲ ನೋಡೋಕೆ ಬಂದಿರಲಿಲ್ಲ ಅತ್ತಿಗೆನ, ಹೇಗಿದ್ರು ಅಂತ ಸ್ವಲ್ಪ ವಿವರಣೆ ಕೊಡ್ತೀಯಾ ಅಂತ ಕೇಳಿದಾಗ, ಏ ಹೋಗು, ಅದೆಲ್ಲ ಇವಾಗ ಯಾಕೋ, ಇನ್ನೂ ಅವರು ಮದುವೆನೇ ಫಿಕ್ಸ್ ಮಾಡಿಲ್ಲ, ಇಷ್ಟು ಬೇಗ ಇದೆಲ್ಲ ಬೇಕೇನೋ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗಾಗಲೇ ಮತ್ತೆ ಮಾಧವಂಗೆ ಅವರು ನೋಡೋಕ್ಕೆ ತುಂಬಾ ಚೆನ್ನಾಗಿದ್ದರು, ಒಂಥರ ಅವ್ರನ್ನ ನೋಡಿದ್ರೆ ಮುಖನ ನೋಡಿದ್ರೆ ಗಾರ್ಡನ್ ಥರ ಅನ್ನಿಸ್ತಿತ್ತು ಅಂತ ಹೇಳಿ ಹೇಳಿಬಿಡ್ತಾನೆ. ಅದನ್ನು ಕೇಳಿದ ತಕ್ಷಣ ಅಲ್ಲೇ ಇದ್ದ ವಲ್ಲಭ ಮತ್ತು ಅವನ ತಮ್ಮ ಇಬ್ಬರು ಕೂಡ ನಗೋಕೆ ಸ್ಟಾರ್ಟ್ ಮಾಡ್ತಾರೆ. ಏನಣ್ಣ ನೀನು ಹುಡುಗಿನ ಹೋಗಿ ಹೋಗಿ ಗಾರ್ಡನ್ಗೆ ಹೋಲಿಸ್ತಿದೀಯಲ್ಲ ಅಂತ ಕೇಳಿದಾಗ ಅದಕ್ಕೆ ಮಾಧವ ಎಕ್ಸ್ಪ್ಲನೇಷನ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಅದೇನಪ್ಪ ಅಂತಂದರೆ, ನಿಜವಾಗ್ಲೂ ಕೂಡ ಒಂದು ಹೆಣ್ಣು ಅಂದರೆ ಗಾರ್ಡನ್ ಇದ್ದಂಗೆ ಕಣೋ. ನಮ್ಮ ಮನಸ್ಸು ಎಷ್ಟೇ ಕೂಡ ಸಿಟ್ಟಾಗಿದ್ದರು, ಸ್ಟ್ರೆಸ್ ಆಗಿದ್ದರು, ನಾವೊಂದು ಗಾರ್ಡನ್ಗೆ ಹೋದಾಗ ಎಷ್ಟು ಶಾಂತಿ ಸಿಗುತ್ತೆ, ಅದೇ ರೀತಿಯಾಗಿ ನಾವು ಅವರನ್ನು ನೋಡಿದ ತಕ್ಷಣ ಸಾಕು ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆ ರೀತಿ ಸ್ವಭಾವದವರು ಅವರು ಅಂತ ಹೇಳಿ ನನಗೆ ಅನಿಸ್ತಿತ್ತು ಅಂತ ಹೇಳಿ ಮಾಧವ ಎಕ್ಸ್ಪ್ಲನೇಷನ್ ಕೊಡ್ತಾ ಇರ್ತಾನೆ. ಅದಕ್ಕೆ ವಲ್ಲಭ, ಮತ್ತೇನು ಹಾಗಾದರೆ ಫೋನ್ ನಂಬರ್ನ ತಗೊಂಡಿದೀಯಾ, ಕಾಲ್ ಮಾಡಿ ಮಾತಾಡೋದಲ್ವ ನೀನು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಮತ್ತೆ ಅವರನ್ನ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಏನು ನಾನು ಫೋನ್ ನಂಬರ ಅದೆಲ್ಲ ಇವಾಗ ಏನಕ್ಕೋ, ಅಷ್ಟಕ್ಕೂ ಕೂಡ ಅವರು ನಿಜವಾಗ್ಲೂ ಕೂಡ ಇನ್ನೂ ಒಪ್ಕೊಂಡಿದ್ದಾರಾ ಇಲ್ವಾ ಅನ್ನೋದೇ ಕನ್ಫರ್ಮೇಷನ್ ಇಲ್ಲ, ಇವಾಗಲೇ ಅದೆಲ್ಲ ಯಾಕೆ ಬೇಕು ಹೇಳು, ಒಂದು ವೇಳೆ ಏನಾದರೂ ಈ ವಿಚಾರ ಅಪ್ಪನಿಗೆ ಗೊತ್ತಾದರೆ ಅಷ್ಟೇ ಅಂತ ಹೇಳಿದ ತಕ್ಷಣ ಅದಕ್ಕೆ ಮತ್ತೆ ವಲ್ಲಭ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಸರಿ ಆಯ್ತಣ್ಣ, ನೀನು ಮದುವೆ ಫಿಕ್ಸ್ ಆಗಿಲ್ಲ ಅಂತ ಹೇಳ್ತಿದ್ಯಲ್ಲ, ನಾವು ಆದಷ್ಟು ಬೇಗ ಹೋಗಿ ಹುಡುಗಿನ ನೋಡ್ಕೊಂಬರೋಣ, ಅದಾದಮೇಲಾದರೂ ಮಾತಾಡ್ತೀಯಾ ಅಥವಾ ಏನಾದರೂ ಅಪ್ಪ ಬೇಡ ಅಂದ್ರ ಅಂತ ಹೇಳಿ ಸೈಲೆಂಟ್ ಆಗ್ತೀಯೋ ಅದು ನಿನಗೆ ಬಿಟ್ಟಿದ್ದು, ನೀನು ಏನಾದರೂ ಮಾಡು, ಆದರೂ ಕೂಡ ನಾವು ಅವರನ್ನು ಒಂದ್ಸಲ ನೋಡಬೇಕು ಅನ್ನಿಸ್ತಿದೆ, ನಿನ್ನನ್ನು ಇಷ್ಟೊಂದು ಹುಚ್ಚಿಡ್ಸಿದ್ದಾರೆ ಅಂದರೆ ನೀನು ಯಾವಾಗಲೂ ಕೂಡ ಅವ್ರ ಗುಂಗಲ್ಲಿ ಇರೋ ಥರ ಮಾಡಿದ್ದಾರೆ ಅಂತಂದರೆ ಸಖತ್ತಾಗೇ ಇರಬೇಕಲ್ವ, ನಮ್ಮ ಅತ್ತಿಗೆ ಅಂದರೆ ಇದೇ ರೀತಿಯಾಗಿ ಇರಬೇಕು, ನಿನಗಿಷ್ಟ ಆದ್ರಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದಾದಮೇಲೆ ಮಾಧವಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅವರನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಅವನು ತುಂಬ ಅಂದರೆ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಇನ್ನು ಈ ಕಡೆ ನೋಡಿದ್ರೆ ಅಮ್ಮು ತನ್ನ ಪಾಡಿಗೆ ತಾನು ಮಲ್ಕೊಂಡಿರ್ತಾಳೆ. ಆದರೆ ಮೇಲೆ ವಲ್ಲಭ ಮೊಬೈಲಲ್ಲಿ ಗೇಮ್ ಆಡ್ತಾ ಇರ್ತಾನೆ. ಅದನ್ನು ನೋಡಿ ಅಮೂಲ್ಯಗೆ ತುಂಬ ಅಂದರೆ ತುಂಬಾ ಸಿಟ್ಟು ಬರ್ತಿರುತ್ತೆ. ಆಗ ಅವಳು ಚಳಿ ಜ್ವರ ಬರದೇ ಇದ್ರೂ ಕೂಡ ತನಗೇನೋ ಚಳಿ ಜ್ವರ ಬಂದಿದೆ ಅನ್ನೋ ರೀತಿಯಾಗಿ ನಾಟಕ ಮಾಡ್ತಾ ಮಲ್ಕೊಂಡಿರ್ತಾಳೆ. ಆಗ ನಾಟಕ ಮಾಡ್ತಿರ್ಬೇಕಾದ್ರೆ ವಲ್ಲಭ ನೋಡಿಬಿಟ್ಟು, ಏನೇ ಟ್ಯಾಬ್ಲೆಟ್ ತೊಗೊಂಡಿದ್ಯಾ ಡಾಕ್ಟ್ರು ಕೊಟ್ಟಿರೋದು ಅಂತ ಕೇಳ್ತಾನೆ. ಅದಕ್ಕೆ ಅವಳು ಹ್ಞೂ ತೊಗೊಂಡಿದ್ದೀನಿ ಅಂತ ಹೇಳಿದ ತಕ್ಷಣ ಅದಕ್ಕೆ ಮತ್ತೆ ಸೈಲೆಂಟ್ ಆಗೋಗ್ತಾಳೆ. ಅದಕ್ಕೆ ಮತ್ತೆ ಇವಳು ನಿಜವಾಗ್ಲೂ ಕೂಡ ನಾಟಕ ಮಾಡ್ತಿದ್ದಾಳಾ ಅಥವಾ ನಿಜವಾಗ್ಲೂ ಚಳಿ ಜ್ವರ ಬಂದಿದೆಯಾ ಇವಳಿಗೆ ಅಂತ ಹೇಳಿ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ಅವಳು ಬೇಕು ಬೇಕು ಅಂತಲೇ ನಾಟಕ ಮಾಡ್ತಿರೋದು ವಲ್ಲಭನಿಗೆ ಗೊತ್ತಾಗ್ಬಿಡುತ್ತೆ. ಆಗ ತುಂಬ ಅಂದರೆ ತುಂಬಾ ಸಿಟ್ಟು ಬರುತ್ತೆ ಅಮ್ముಗೆ. ಅಮ್ಮು ಎದ್ಬಿಟ್ಟು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನು ಅವಳು ಎದ್ಬಿಟ್ಟು ಕೂತ್ಕೊಳ್ತಾಳೆ. ಅಲ್ಲ ವಲ್ಲಭ, ನಿನ್ನೆ ನೀನಾಗೇ ನನಗೆ ಬೆಡ್ ಕೊಡೋಕೆ ಅಂತ ಬಂದೆ, ನಾನು ಬೇಡ ಅಂದೆ. ಆದರೆ ಇವತ್ತು ಕೆಳಗಡೆ ಮಲಗಿದ್ದೀನಲ್ಲ ನಾನು, ಕೆಳಗಡೆಯಿಂದ ಚಳಿ ಬರ್ತಿದೆ, ನನಗೆ ಚಳಿನ ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ನನಗೆ ಬೆಡ್ನ ಬಿಟ್ಕೊಟ್ಬಿಡು, ನಾನು ಮಲ್ಕೊಳ್ತೀನಿ ಬೆಡ್ ಮೇಲೆ ಅಂತ ಹೇಳಿದ ತಕ್ಷಣ ವಲ್ಲಭಂಗೆ ತುಂಬ ಸಿಟ್ಟು ಬರುತ್ತೆ. ಆಗ ಅವನು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ನೋಡು ನಿನಗೆ ಚಳಿನೂ ಇಲ್ಲ ಜ್ವರನೂ ಇಲ್ಲ, ಇವತ್ತು ಟ್ಯಾಬ್ಲೆಟ್ ತೊಗೊಂಡಿರೋದ್ರಿಂದ ಎಲ್ಲ ಹೋಗಿದೆ, ಸುಮ್ಮನೆ ನೀನು ನಾಟಕ ಮಾಡ್ತಿದ್ಯಾ ಬೆಡ್ ಮೇಲೆ ಮಲ್ಗೋದಕ್ಕೆ. ಅಮ್ಮಣ್ಣಿ ನಿನ್ನೆ ನಾನು ಕರೆದಾಗ ನೀನು ಮಲ್ಕೋಬೇಕಾಗಿತ್ತು, ನಾನು ಕೆಳಗಡೆ ಮಲಗ್ತಿದ್ದೆ, ಇವಾಗ ನೀನು ಆರಾಮಾಗಿದೆಯಾ, ಸುಮ್ಮನೆ ಕೆಳಗಡೆ ಬಿದ್ದಿದೆಯಾ, ಬೀಳು ಅಂತ ಹೇಳಿ ಹೇಳ್ಬಿಡ್ತಾನೆ. ಇನ್ನು ಈ ಮಾತನ್ನು ಕೇಳಿದ ತಕ್ಷಣ ಅಮ್ముಗೆ ತುಂಬಾ ಸಿಟ್ಟು ಬರುತ್ತೆ. ಆಗ ಅವಳು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಏನು ನಾನು ಇಷ್ಟೊಂದೆಲ್ಲ ಹುಷಾರಿಲ್ಲ ಅಂತ ಹೇಳಿ ಕೆಳಗಡೆ ಮಲಗಿದ್ರು ನೀನು ಮೇಲೆ ಮಲಗಿದೆಯಾ, ಅದು ಬೆಡ್ ಮೇಲೆ ನೋಡು. ಸರಿ ಆಯಿತು, ಒಂದು ಒಪ್ಪಂದಕ್ಕೆ ಬರೋಣ. ಆ ಒಪ್ಪಂದ ಏನು ಅಂದರೆ, ನಾಳೆ ನಾಟಕ ಇದೆಯಲ್ಲ, ನಾಳೆ ನಾಟಕದಲ್ಲಿ ಯಾರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೋ ಅವ್ರದ್ದೇ ಬೆಡ್ಡು. ಇನ್ನು ಆ ನಾಟಕದಲ್ಲಿ ಪಾರ್ಟಿಸಿಪೇಟ್ ಯಾರು ಚೆನ್ನಾಗಿ ಮಾಡೋದಿಲ್ಲ ಅವರು ಕೆಳಗಡೆ ಮಲಗಬೇಕು ಅಂತ ಹೇಳಿ ಹೇಳಿಬಿಡ್ತಾಳೆ. ಅದಕ್ಕೆ ವಲ್ಲಭ, ಇಷ್ಟೇನಾ, ಇದನ್ನು ಮೊದಲೇ ಹೇಳಬೇಕಲ್ಲ, ಇದು ಕೂಡ ಒಂಥರ ಚೆನ್ನಾಗಿದೆ, ಹೌದು ನೀನು ಹೇಳಿರೋದು ಕೂಡ ಒಂಥರ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ವಲ್ಲಭ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಸರಿ ಆಯಿತು, ನೀನು ಹೇಳಿರೋ ಥರ ನಾನು ಮಲಗ್ತೀನಿ, ನಾಳೆ ಅಲ್ವಾ, ನೀನು ನಾಳೆ ಕಾಂಪಿಟೇಷನಲ್ಲಿ ಗೆದ್ದು ತೋರಿಸು, ಆಮೇಲೆ ಮಲಗುವಂತೆ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಅಲ್ಲೇ ಇದ್ದ ಅಮೂಲ್ಯ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನಾನು ನಾಳೆ ಹೇಳಿರೋದು ಕಾಂಪಿಟೇಷನ್ ಅಂದರೆ ಇವತ್ತು ಇಬ್ಬರದು ಸೊತ್ತಲ್ಲ ಈ ಬೆಡ್ಡು, ನೀನು ಕೂಡ ಮಲಗೋ ಆಗಿಲ್ಲ, ನಾನು ಕೂಡ ಮಲಗೋ ಆಗಿಲ್ಲ ಅಂತ ಹೇಳಿ ಹೇಳ್ಬಿಡ್ತಾಳೆ. ಅದಾದಮೇಲೆ ವಲ್ಲಭಂಗೆ ಒಂದು ಸ್ವಲ್ಪ ಯೋಚನೆ ಮಾಡ್ತಾ ಮಾಡ್ತಾ ಅವನು ಅಲ್ಲೇ ಪಕ್ಕದಲ್ಲಿದ್ದ ಚಾಪೆನ ತಗೊಂಡು ಕೆಳಗಡೆ ಮಲ್ಕೊಂಡ್ಬಿಡ್ತಾನೆ. ಆಗ ಮತ್ತೆ ಅಮ್ಮು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಏನು ನಾನು ಇಷ್ಟೆಲ್ಲ ಹೇಳಿದ ತಕ್ಷಣನೂ ಕೂಡ ನೀನು ಸೈಲೆಂಟಾಗಿ ಮಲ್ಕೊಂಡ್ಬಿಟ್ಟಲ್ಲ ಅಂತ ಕೇಳಿದ ತಕ್ಷಣ ಅದಕ್ಕೆ ವಲ್ಲಭ ಹೇಳ್ತಾನೆ, ನಾಳೆ ಒಂದೇ ದಿನ ಕಾಂಪಿಟೇಷನ್ ತಾನೆ, ಇನ್ನು ಒಂದೇ ದಿನಕ್ಕೋಸ್ಕರ ನಿನ್ನ ಜೊತೆ ಆರ್ಗ್ಯೂ ಮಾಡೋದು ನನಗಿಷ್ಟ ಇಲ್ಲ, ನಾಳೆ ಹೇಗಿದ್ರೂ ಕೂಡ ಕಾಂಪಿಟೇಷನಲ್ಲಿ ಗೆಲ್ಲೋದು ನಾನೇ, ಗೆಲ್ಲೋದು ನಾನೇ ಅಂದಮೇಲೆ ಈ ಬೆಡ್ ಕೂಡ ನನಗೆ ಸಿಗುತ್ತಲ್ವಾ, ನಿನ್ನ ಜೊತೆ ಆರ್ಗ್ಯುಮೆಂಟ್ ಆಗಿ ಮಾಡಿ ನನಗೆ ಸಿಗೋದಾದರೂ ಏನಿದೆ, ನನಗೇನು ಬೇಕಾಗಿಲ್ಲ, ನಾನು ಕೆಳಗಡೆನೇ ಮಲಗ್ತೀನಿ, ನಾಳೆ ಹೇಗಿದ್ರೂ ಕಾಂಪಿಟೇಷನಲ್ಲಿ ಗೆಲ್ಲೋದು ನಾನೇ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಅಮ್ముಗೆ ಸಿಟ್ಟು ಬಂದುಬಿಟ್ಟು ಹೇಳ್ತಾಳೆ, ಅಮ್ಮಣ್ಣಿ ನೀನೇನು ಗೆಲ್ಲೋದು, ನಾನೇ ಗೆಲ್ಲೋದು, ನಿನಗೆ ಗೊತ್ತಾಗುತ್ತೆ ನಾಳೆ ಯಾರು ಗೆಲ್ತಾರೆ ಯಾರಿಲ್ಲ ಅಂತ ಹೇಳಿಬಿಟ್ಟು. ನಾನು ಗೆದ್ದ ಮೇಲೆ ಬೆಡ್ ಮೇಲೆ ಮಲ್ಕೊಳ್ತೀನಲ್ಲ, ಆವಾಗ ನಿನಗೆ ಹೊಟ್ಟೆ ಉರಿಯುತ್ತೆ, ಆವಾಗ ನಿನಗೆ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಅಮ್ಮು. ಇನ್ನು ಇಬ್ಬರು ಆ ಕಡೆ ಈ ಕಡೆ ಮಲಗ್ತಾರೆ. ಇನ್ನು ಬೆಳಗ್ಗೆ ಆಗುತ್ತೆ, ಮನೆಗೆ ಹಿರಿ ಮಗಳು ಬರ್ತಾಳೆ. ಬಂದ ತಕ್ಷಣ, ಏನು ನೀನು ನನಗೆ ಹೇಳ್ದೇನೆ ಹುಡುಗಿನ ನೋಡ್ಕೊಂಬಂದಿದ್ದೀರಂತೆ, ಯಾಕೆ ಈ ಮನೆ ಹಿರಿ ಮಗಳನ್ನ ಬಿಟ್ಟು ನೀವು ಎಲ್ಲ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ ಅಂದಿರೋ ಹಾಗಾಯಿತು, ಹಾಗಿದ್ರೆ ನೀವು ನನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ಕರೆಯಲ್ಲ ಅಂತ ಅಂದಂಗಾಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಅಕ್ಕ ನೀನು ಒಬ್ಬಳೇ ಬಂದಿದೆಯಲ್ಲ, ಮಗು ಎಲ್ಲಿ ಮತ್ತು ಭಾವ ಎಲ್ಲಿ ಅಂತ ಕೇಳಿದ ತಕ್ಷಣ, ನಾನೇನೋ ಕೇಳ್ತಿದ್ರೆ ನೀನೇನೋ ಕೇಳ್ತಾ ಇದೆಯಲ್ವೋ, ನಾನು ಏನು ಕೇಳ್ತಿದ್ದೀನಿ ಅದಕ್ಕೆ ಆನ್ಸರ್ ಮಾಡು. ಅಲ್ಲಮ್ಮ ನಿಮಗೆ ಬೇಕಾಗಿಲ್ವಾ, ನಾನು ನಿಜವಾಗ್ಲೂ ಹೇಳಿ ಯಾವಾಗಲೂ ಕೂಡ ನನ್ನನ್ನು ಕರೀತಾ ಇದ್ರಿ ಎಲ್ಲಾದರೂ ಹೋಗಬೇಕಾದ್ರೆ, ಆದರೆ ನಿನ್ನೆ ಮಾಧವಂಗೆ ಹೋಗ್ಬಿಟ್ಟು ಹುಡುಗಿನ ನೋಡ್ಕೊಂಬಂದಿದ್ದೀರಿ, ಆದರೂ ನೀವು ಕೂಡ ನನ್ನನ್ನು ಕರೆದಿಲ್ಲ ಅಲ್ವಾ, ನಾನು ಇಷ್ಟು ಬೇಗ ನಿಮ್ಮೆಲ್ಲರಿಗೂ ಕೂಡ ಬೇಡ ಆಗೋದ್ನಲ್ವಾ ಅಂತ ಹೇಳಿ ಬೈತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಅಲ್ಲಿದ್ದವ್ರು ಎಲ್ಲರೂ ಕೂಡ ಬಂದ ತಕ್ಷಣ ಆಗ ನಂದ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ನಾವು ಹೋಗಿದ್ದು ಮದುವೆ ಮೇಳಕ್ಕಮ್ಮ, ನೀನು ಅಂದ್ಕೊಂಡಿರೋ ರೀತಿಯಾಗಿ ಏನೂ ಇರಲಿಲ್ಲ, ನಾವು ಜಸ್ಟ್ ಹೋಗಿ ಹುಡುಗನ ನೋಡ್ಕೊಂಬಂದಿದ್ದೀವಿ, ಅಲ್ಲಿ ಅವ್ರಿಗೂ ಕೂಡ ಹುಡುಗ ಇಷ್ಟ ಆಗಿದ್ದಾನೆ, ಇನ್ನು ನಮ್ಮಿಬ್ಬರ ಒಂದು ಮಾತುಕತೆ ಕೂಡ ಅಲ್ಲೇ ಆಗಿದೆ, ಆದರೆ ನನಗನ್ಸುತ್ತೆ ನಿಜವಾಗ್ಲೂ ಕೂಡ ಈ ಮದುವೆ ಒಪ್ಪಿಗೆ ಆಗುತ್ತೆ ಅಂತ ಹೇಳಿ. ಅದು ಏನಾಗುತ್ತೋ ಬಿಡುತ್ತೋ ನಂಗೆ ಗೊತ್ತಿಲ್ಲಮ್ಮ, ನಾಳೆ ನಾವು ಅವ್ರ ಮನೆಗೆ ಹೋಗಿದಾಗ, ಅಂದರೆ ನಾವು ಹೋಗಿ ಹೆಣ್ಣು ನೋಡೋಕೆ ಹೋದಾಗಲೇ ಕನ್ಫರ್ಮೇಷನ್ ಆಗೋದು ಅಂತ ಹೇಳಿದ ತಕ್ಷಣ ಅದಕ್ಕೆ ಮತ್ತೆ ಅವಳು ಹೇಳ್ತಾಳೆ, ಅಪ್ಪ ನೀವು ಇಷ್ಟೆಲ್ಲ ಹೇಳ್ತಿದ್ದೀರಿ, ಮಾಧವನ್ಗೂ ಕೂಡ ಇಷ್ಟೆಲ್ಲ ಇಷ್ಟ ಆಗಿದ್ದಾಳೆ ಹುಡುಗಿ ಅಂದರೆ ಈ ಮದುವೆ ಪಕ್ಕ ಆದಂಗೆ ಬಿಡು, ಆದರೂ ಕೂಡ ಆ ಹುಡುಗಿಗೆ ಇನ್ನೊಬ್ಳು ತಂಗಿ ಇದ್ದಾಳಂತೆ, ಆ ತಂಗಿನ ನಮ್ಮ ವಲ್ಲಭಂಗೆ ತಗೋಬೋದಾಗಿತ್ತು, ಅವನೇನಾದರೂ ಈ ಒಂದು ಹುಡುಗಿನ ಮದುವೆ ಮಾಡ್ಕೊಂಬಂದಿರಲಿಲ್ಲ ಅಂದರೆ ಅಂತ ಹೇಳಿ ಹೇಳ್ಬಿಡ್ತಾಳೆ. ಅಷ್ಟೊತ್ತಿಗಾಗಲೇ ಅಲ್ಲಿದ್ದ ಅವರಮ್ಮ, ನೀನು ಊಟ ಮಾಡಿದೀಯೇನೆ, ಬಾರೆ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಮಗಳನ್ನ ಕರ್ಕೊಂಡು ಊಟ ಮಾಡೋಕ್ಕೆ ಅಂತ ಹೋಗ್ತಾರೆ. ಇನ್ನು ಅಕ್ಕ ಕೂಡ ಇಷ್ಟು ದಿನ ಜಗಳ ಆಡ್ತಿದ್ಲು, ಆದರೆ ಈಗ ಸಂತೋಷವಾಗಿ ಬಂದು ಮಾತಾಡ್ತಿರೋದ್ರಿಂದ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ಮಾಧವನ್ಗೆ. ಇನ್ನು ಸ್ಟೋರಿ ಇದೇ ರೀತಿಯಾಗಿ ಹೋಗ್ತಾ ಇರಬೇಕಾದ್ರೆ, ನೋಡಿ ಅಪ್ಪ, ಈಗ ನೀವು ಇದಕ್ಕಂತೂ ಕರೆದಿಲ್ಲ, ಆದರೆ ದೊಡ್ಡ ಮಗಳು ಅಂತ ಹೇಳಿ ಮದುವೆಗೆ ಮಿಸ್ ಮಾಡಬೇಡಿ, ನನ್ನನ್ನು ಮದುವೆಗೆ ನೀವು ಕರೀಲೇಬೇಕು ಅಂತ ಹೇಳಿ ನಂದನ್ಗೆ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹಾಗಾದರೆ ಕಥೆಯಲ್ಲಿ ಮುಂದೇನಾಗುತ್ತೆ ಪಾರ್ಟ್ 2 ಅಲ್ಲಿ ನೋಡೋಣ. ನಿಮಗೇನಾದರೂ ಪಾರ್ಟ್ 2 ಬೇಕಾ? ಈಗಲೇ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.